ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಕೊಡೆವಿಡಿಯೇ ದೃಢವುಳ್ಳ ರಾಹುತನು ಏರೆ ಕೊಡೆಕೋಟಿ ಶೂರರು ಹನ್ನಿಬ್ಬರಯ್ಯ ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ಚಂದ್ರಕಾಂತದ ಗಿರಿಯ ಗಜಬಂದು ಮೂದಲಿಸೆ ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ಆವಿಗೆಯಲ್ಲಿ ಒದಗಿದ ಪುತ್ಥಳಿಯ ರೂಹಿನಂತಾಯಿತ್ತು ಕೂಡಲ ಸಂಗಮದೇವ ನಿಮ್ಮ ಹೆಸರಿಲ್ಲದ ಹೆಸರು. ಈ ವಚನದಲ್ಲಿ ಬಸವೇಶ್ವರರು ಏನು ಅಭಿಪ್ರಾಯವನ್ನು ಇಟ್ಟಿದ್ದಾರೆ ತಿಳ್ಕೊಳ್ಳೋಣ. ಇದು ಒಂದು ಯುದ್ಧ ವೀರ ದಂಡನಾಯಕ ಯುದ್ಧದಲ್ಲಿ ಗೆದ್ದು ಬರ್ತಾ ಇದ್ದಾಗ ಏನು ವಿದ್ಯಮಾನ ನಡೀತದೆ, ಆ ಸಂದರ್ಭದ ದೃಶ್ಯವನ್ನು ಈ ವಚನ ಚಿತ್ರಣ ಮಾಡ್ತದೆ. ಈ ವಚನದ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ತಿಳಿಸ್ಕೊಡ್ತೇವೆ. ಮೊದಲು ವಚನ ಏನು ಹೇಳುತ್ತದೆ ಅದನ್ನು ತಿಳ್ಕೊಳ್ಳೋಣ. ಕೊಡೆ ವಿಡಿಯೆ ದೃಢವುಳ್ಳ ರಾಹುತನು ಏರೆ ಕೊಡೆಕೋಟಿ. ಒಬ್ಬ ವೀರ ಕುದುರೆಯನ್ನು ಏರಿದರೆ, ಯುದ್ಧವನ್ನು ಗೆದ್ದು ಬರ್ತಕ್ಕಂಥ ವೀರ ಕುದುರೆಯನ್ನು ಏರಿದರೆ, ಅದರಲ್ಲಿಯೂ ದಿಗ್ವಿಜಯವನ್ನು ಮಾಡಿಕೊಂಡು ಬಂದಂಥ ವೀರ, ಅಂಥ ಪರಾಕ್ರಮಿ ಶೂರ ಅಂಥೇಳಿ ಲೋಕಪ್ರಸಿದ್ಧಿಯನ್ನು ಪಡ್ಕೊಂಡಂಥ ಕಾಲದೊಳಗೆ ಅಂಥ ಶೂರನಿಗೆ, ವಿಜಯಶಾಲಿಯಾದವನಿಗೆ ಶ್ವೇತಛತ್ರಿ ಹಿಡಿಲಿಕ್ಕೆ ಕೋಟಿ ಜನ ಮುಂದೆ ಬರ್ತಾರಂತೆ. ನಾ ಕೊಡೆ ಹಿಡಿತೀನಿ, ನಾ ಕೊಡೆ ಹಿಡಿತೀನಿ, ನಾ ಕೊಡೆ ಕೊಡಿತೀನಿ ಅಂತ. ಆದರೆ ಇಂಥ ಯುದ್ಧದಲ್ಲಿ ಗೆದ್ದು ಬಂದ ವಿಜಯಶಾಲಿಗೆ ಶ್ವೇತಛತ್ರಿ ಹಿಡಿಲಿಕ್ಕೆ ಕೋಟಿ ಜನ ಬರ್ತಾರೆ. ಅದೇ ಯುದ್ಧದಲ್ಲಿ ಹೋಗಿ ಯುದ್ಧ ಮಾಡಿ ಗೆದ್ಕೊಂಬರ್ರಯ್ಯ, ನಾ ಶೂರ, ನಾ ಧೀರ, ನಾ ಛತ್ರಿ ಹಿಡಿತೀನಿ ಅಂತ ಬರ್ತಾರೆ. ಹೋಗು, ಯುದ್ಧವನ್ನು ನೀನು ಗೆದ್ದು ಬಾ ಅಂತೇಳಿದರೆ ಶೂರರು ಹನ್ನಿಬ್ಬರಯ್ಯ. ನಿಜವಾಗಿಯೂ ಆ ರೀತಿ ಮುಂದೆ ಬರ್ತಕ್ಕಂಥ ವೀರರು ಧೀರರು ಎಷ್ಟು ಜನ ಇರ್ತಾರೆ ಅಂದರೆ ಹನ್ನೆರಡು ಜನ ಇರ್ತಾರೆ ಅಂತಾರೆ. ಮುಂದುವರೆದು ಹೇಳ್ತಾರೆ, ಚಂದ್ರಕಾಂತದ ಗಿರಿಯ ಗಜಬಂದು ಮೂದಲಿಸೆ ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ಚಂದ್ರಕಾಂತದ ಪರ್ವತ ಅಂದರೆ ಕೈಲಾಸ ಪರ್ವತ.
ಚಂದ್ರಕಾಂತದ ಗಿರಿಯ ಗಜಬಂದು ಮೂದಲಿಸೆ ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ಇದು ಶ್ರೀ ಬಸವೇಶ್ವರರ ಒಂದು ಬೆಡಗಿನ ವಚನನೂ ಹೌದಿದು. ಇಲ್ಲಿ ಹಿಮಾಲಯ ಪರ್ವತವನ್ನು ಮೂದಲಿಸ್ತಕ್ಕಂಥದ್ದು ಯಾವುದಪ್ಪ? ಆನೆ. ಆನೆ ಏನು ಮಾಡ್ತದೆ, ನಾ ಎಲ್ಲನೂ ಕೆಡವ್ತೀನಿ ಅಂತಲೇ ಬರ್ತದೆ. ಆದರೆ ಆನೆ ಪರಾಕ್ರಮಿ ಶೂರ ನಿಜ, ಆದರೆ ಪರ್ವತವನ್ನು ಬೆಟ್ಟವನ್ನು ಆನೆ ಏನು ಮಾಡಲಾರದು. ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ಹಾಗೆ ಪರಾಕ್ರಮಿಗಳಾಗಿರ್ತಕ್ಕಂಥ ಶತ್ರುಗಳನ್ನು ಕೊಲ್ಲಬೇಕಾದ್ರೆ ಕಲಿತನನೂ ಬೇಕು, ತಂತ್ರ ಪ್ರತಿತಂತ್ರ ಯುಕ್ತಿನೂ ಬೇಕು. ಅದನ್ನು ಕಲಿತನ ಅಂತ ಹೇಳ್ತಾರೆ. ಅರಿದು ಕೊಲುವಡೆ ಕಲಿತನವ ನೋಡ. ಹೀಗೆ ಯುದ್ಧದ ಒಂದು ಸಂದರ್ಭದ ಚಿತ್ರಣವನ್ನು ಬಸವೇಶ್ವರಿ ವಚನದಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ಮುಂದಿನ ವಾಕ್ಯದಲ್ಲಿ ವಚನವನ್ನು ಮುಕ್ತಾಯ ಮಾಡ್ತಾರೆ. ಆವಿಗೆಯಲ್ಲಿ ಒದಗಿದ ಪುತ್ಥಳಿಯ ರೂಹಿನಂತಾಯಿತು ಕೂಡಲ ಸಂಗಮ ದೇವ ನಿಮ್ಮ ಹೆಸರಿಲ್ಲದ ಹೆಸರು. ಈಗ ಅನೇಕರು ಕುಸುರಿ ಕೆಲಸ ಗೊತ್ತಿರ್ತಕ್ಕಂಥವ್ರು, ಈಗ ಮಡಕೆ ಕುಸುರಿ ಕೆಲಸ ಗೊತ್ತಿರ್ತಕ್ಕಂಥವ್ರು ಮಣ್ಣಿನಲ್ಲಿ ಅನೇಕ ಪಾತ್ರೆಗಳನ್ನು ಮಾಡ್ತಾರೆ. ಮಡಕೆ, ಕುಡಿಕೆ, ಹೂಜಿ, ಹೀಗೆ ಬೇರೆ ಬೇರೆ. ಅವುಗಳನ್ನು ಮಾಡಿದ ಮೇಲೆ ಚೆನ್ನಾಗಿ ಅವನ್ನು ತಟ್ಟಿ ಅವು ಒಡೆಯದ ಹಾಗೆ ಮಾಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ಅವನ್ನ ಆವಿಗೆಯಲ್ಲಿ ಹಾಕಿ ಸುಡ್ತಾರೆ. ಅದು ಸುಟ್ಟಲ್ಲಿ ಯಾವಾಗ ಹೊರಗೆ ಬರ್ತದ, ಯಾವುದು ಚೆನ್ನಾಗಿ ಅವನ ಕುಸುರಿ ಕೆಲಸ ಮಾಡ್ತಕ್ಕಂಥ ಕುಂಬಾರರಿಂದ ಚೆನ್ನಾಗಿ ಅದು ತಟ್ಟಿಸ್ಕೊಂಡಿರ್ತದೆ, ತುಳಿಸ್ಕೊಂಡಿರ್ತದೆ. ಅದು ಆ ಬೆಂಕಿಗೆ ಹಾಕಿದ ಮೇಲೆ ಸುಟ್ಟು ಒಳ್ಳೆಯ ಮಡಕೆಯಾಗಿ, ಕುಡಿಕೆಯಾಗಿ, ಹೂಜಿಯಾಗಿ ಹೊರಗೆ ಬರ್ತದೆ. ಅವ್ರು ಸರಿಯಾಗಿ ಮಿದ್ದು ಮಾಡಿಲ್ಲದೆ ಹೋದರೆ ಅದು ಒಡೆದೋಗ್ಬಿಟ್ಟಿರ್ತದೆ. ಅವ್ರಿಗೆ ಗೊತ್ತಾಗ್ತದೆ ಇದು ಸುಟ್ಟರೆ ಚಲೋ ಹೊರ ಬರ್ತದೆ ಅಂತ, ಅಂಥವನ್ನಷ್ಟೇ ಆವಿಗೆಗೆ ಹಾಕ್ತಾರೆ. ಹಾಗೆ ಆವಿಗೆಯಲ್ಲಿ ಒದಗಿದ ಪುತ್ಥಳಿಯ ರೂಹಿನಂತಾಯಿತ್ತು. ಈ ದೃಷ್ಟಾಂತವನ್ನು ಯಾಕೆ ಕೊಡ್ತಾರ ಅಂತೇಳಿದರೆ, ಯುದ್ಧದಲ್ಲಿ ಯಾರು ಗೆದ್ದು ಬರ್ತಾನೆ ಅವನು ಹೆಂಗಪ್ಪ ಅಂತೇಳಿದರೆ, ಈ ಆವಿಗೆಯಲ್ಲಿ ಸುಟ್ಟು ಹೊರ ಬರ್ತಕ್ಕಂಥ ಮಡಿಕೆ, ಕುಡಿಕೆ, ಊಜಿ ಇದ್ದಂಗೆ ಯುದ್ಧ ನಿನ್ನ ವೀರತ್ವ, ಪರಾಕ್ರಮ, ಕಲಿತನ ಇವುಗಳನ್ನು ಹೊರೆಹಸ್ತದ ಅಂತ ಹೇಳ್ತಾರೆ. ಹೀಗೆ ಹೇಳಿ ಕೂಡಲ ಸಂಗಮ ದೇವ ನಿಮ್ಮ ಹೆಸರಿಲ್ಲದ ಹೆಸರು ಅಂತಾರೆ. ಏನಂಗಂದರೆ ಕೂಡಲ ಸಂಗಮ ದೇವ ಈಗ ಕೂಡಲ ಸಂಗಮದಲ್ಲಿ ಏನದಲ್ಲ, ಅದನ್ನು ಸಂಗಮನಾಥನಿಗೆ ಸಂಗಮೇಶ್ವರನಿಗೆ ಹೆಸರು ಕೊಟ್ಟಂಥವ್ರು ಯಾರು? ಕೂಡಲ ಸಂಗಮ ಅಂದರೆ ಎರಡು ನದಿಗಳು ಕೂಡ್ತವೆ, ಅವು ಏನು? ಮಲಪ್ರಭಾ ಮತ್ತು ಕೃಷ್ಣ. ನಂತರ ಅದು ಇನ್ನೊಂದು ನದಿ ಕೂಡ್ತದೆ, ಘಟಪ್ರಭ. ಮೊದಲು ಕೂಡೋದು ಘಟಪ್ರಭ, ಆಮೇಲೆ ಕೂಡೋದು ಮಲಪ್ರಭ. ಈ ಮೂರು ಅದಕ್ಕೆ ಏನು ಘಟಪ್ರಭ ಕೃಷ್ಣ ಕೂಡ್ತದ, ಅದಕ್ಕೆ ಕೂಡಲ. ನಂತರ ಘಟಪ್ರಭ ಕೃಷ್ಣ ಮಲಪ್ರಭ ಕೂಡ್ತದ ಸಂಗಮ. ಅದಕ್ಕೆ ಎರಡು ಸಲ ಕೂಡಲ ಸಂಗಮ ಅಂತ ಕರೆದಿರೋದು. ಅಲ್ಲಿ ಕೂಡ್ತದೆ ಮತ್ತಿಲ್ಲಿ ಸಂಗಮ ಆಗ್ತದೆ. ಈ ಸಂಗಮನಾಥನನ್ನು ಈ ಹೆಸರಿನಲ್ಲಿ ಕರೆದಂಥವ್ರು ಯಾರು? ಆ ಊರಿಗೆ ಕೂಡಲ ಸಂಗಮ ಅಂತ ಹೆಸರು ಕೊಟ್ಟವ್ರು ಯಾರು? ನಾವೇ ಅಲ್ವಾ? ಹಾಗೆ ದೇವರನ್ನು ಪರಮಾತ್ಮನನ್ನು ನಿಜವಾಗಿಯೂ ತಿಳಿದು ನೋಡಿದ್ರೆ ದೇವ್ರಿಗೆ ಹೆಸರಿಲ್ಲ. ಹೆಸರೈತೇನೋ? ನಾಮ ರೂಪ ಗುಣಗಳನ್ನು ಮೀರಿದಂಥವನು. ಅದಕ್ಕೇ ಹೇಳ್ತಾರೆ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ. ಪರಮಾತ್ಮನಿಗೆ ಇದು ವಿಶೇಷಣ. ಅವನಿಗ ಯಾವುದೇ ಹೆಸರಿನಿಂದ ಕುರುಹಿನಿಂದ ರೂಹಿನಿಂದ ಗುರ್ತಿಟ್ಟು ಇದೇ ಸತ್ಯ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಕೂಡಲ ಸಂಗಮ ದೇವ, ನಿಮ್ಮ ಹೆಸರಿಲ್ಲದ ಹೆಸರು, ಹೆಸರಲ್ಲೇ ಇರ್ತಕ್ಕಂಥ ನಿಮಗೆ ಹೆಸರನ್ನು ಕೊಟ್ಟವರು ನಾವು ಎಂಬುದಾಗಿ ಶ್ರೀ ಬಸವೇಶ್ವರಿ ವಚನದಲ್ಲಿ ಹೇಳ್ತಾರೆ. ಇದುವರೆಗೆ ಹೇಳಿದ್ದು ವಾಚ್ಯಾರ್ಥ. ಈ ವಾಚ್ಯಾರ್ಥವನ್ನು ಮತ್ತೊಮ್ಮೆ ಲಕ್ಷ್ಯಾರ್ಥವನ್ನು ಹೇಳ್ತೇನೆ, ವಾಚ್ಯಾರ್ಥವನ್ನು ಹೇಳ್ತಾನೆ. ಈ ವಾಚ್ಯಾರ್ಥ ಏನದಲ್ಲ, ಕೊಡೆ ವಿಡಿಯೆ ಕುದುರೆಯ ದೃಢವುಳ್ಳ ರಾಹುತನು ಏರೆ ಕೊಡೆಕೋಟಿ. ಇದು ಯುದ್ಧದ ಒಂದು ಚಿತ್ರಣ. ಒಬ್ಬ ವೀರ ಯುದ್ಧದಲ್ಲಿ ಗೆದ್ದಿದ್ದಾನೆ. ಆ ಗೆದ್ದು ವಿಜಯಶಾಲಿಯಾಗಿ ಉತ್ಸವ ಮೂರ್ತಿಯಾಗಿ ಆನೆ ಮೇಲೆ ರಥದಲ್ಲಿ ಅಂಬಾರಿಯಲ್ಲಿ ಕುಳಿತು ಬರೋ ಕಾಲಕ್ಕೆ ಅವನಿಗೆ ಸ್ವಚ್ಛತ್ರ ಹಿಡಿಲಿಕ್ಕೆ ವಿಜಯ ಯಾತ್ರೆ ಸಂದರ್ಭದಲ್ಲಿ ಕೋಟಿ ಜನ ಮುಂದಾಗ್ತಾರ, ನಾನು ನಾನು ವೀರ ನಾನು ಅಂತೇಳಿ. ಈ ದೃಶ್ಯವನ್ನು ಬಸವೇಶ್ವರರು ಎಲ್ಲಿ ನೋಡಿದ್ದಾರೆ? ಇದನ್ನು ಕಲ್ಯಾಣದಲ್ಲೇ ನೋಡಿದ್ದಾರೆ. ಯಾವುದೇ ಸಂದರ್ಭ? ಬಸವೇಶ್ವರರು ಕಲ್ಯಾಣದಲ್ಲಿ ನಡೆದಂಥ ಮೂರು ಯುದ್ಧಗಳನ್ನು ಅವರು ಕಲ್ಯಾಣದಲ್ಲಿ ಇದ್ಕಂಡೇ ನೋಡಿದ್ದಾರೆ. ಇದು ಮೊದಲನೇ ಯುದ್ಧ. ಕಲ್ಯಾಣದಲ್ಲಿ ಶ್ರೀ ಬಸವೇಶ್ವರರು ನೋಡಿದಂಥ ಮೊದಲನೇ ಯುದ್ಧ. ಸಂದರ್ಭ ಯಾವುದಪ್ಪ ಅಂತೇಳಿದರೆ ಇದು ಕ್ರಿಸ್ತಕ ಸಾವಿರದ ನೂರ ಎಪ್ಪತ್ತು. ಇಷ್ಟೊತ್ತಿಗೆ ಬಸವೇಶ್ವರರು ಬಿಜ್ಜಳನ ಭಂಡಾರದಿಂದ ನಿವೃತ್ತಿಯನ್ನು ಪಡ್ಕೊಂಡಿದ್ದಾರೆ. ಬಿಜ್ಜಳನ ಭಂಡಾರಿಯಾಗಿ ಸಿದ್ಧರಸ ಭಂಡಾರಿಗಳು ಈಗಲೂ ಮುಂದುವರೆದಿದ್ದಾರೆ. ಬಸವೇಶ್ವರರು ಭಂಡಾರಿಗಳಾಗಿರಲಿಲ್ಲ, ಅವರು ಕರ್ಣಿಕರಾಗೇ ಇದ್ದರು. ಕೊನೆಯವರೆಗೂ ಶ್ರೀ ಬಸವೇಶ್ವರರು ಕರ್ಣಿಕರಾಗೇ ಇದ್ದರು, ಅವರೇನು ಭಂಡಾರಿಗಳಾಗಿರಲಿಲ್ಲ. ಕಾವ್ಯಗಳು ಹೇಳೋ ಹಾಗೆ ಶಾಸನಗಳು ಅದಕ್ಕೆ ಆಧಾರವನ್ನು ಕೊಡುವುದಿಲ್ಲ. ಶಾಸನಗಳು ಶ್ರೀ ಬಸವೇಶ್ವರರು ಎಲ್ಲಿಯೂ ಅವರು ಭಂಡಾರಿಗಳಾಗಿದ್ದರು, ಮಂತ್ರಿಗಳಾಗಿದ್ದರು ಅನ್ನತಕ್ಕಂಥ ಆಧಾರ ಶಾಸನಗಳಿಂದ ಸಿಗೋದಿಲ್ಲ, ಅವೆಲ್ಲ ಕಾವ್ಯಗಳಿಂದ ಮಾತ್ರ ಸಿಗ್ತದೆ. ಹೀಗಾಗಿ ಈ ಶಾಸನಗಳ ಆಧಾರದಿಂದ ಸಿದ್ಧರಸ ಭಂಡಾರಿಗಳು ಬಿಜ್ಜಳ ಚಕ್ರವರ್ತಿ ತನ್ನ ಪಟ್ಟವನ್ನು, ಪಟ್ಟಾಧಿಕಾರವನ್ನು ತನ್ನ ಮಗನಾಗಿರ್ತಕ್ಕಂಥ ಸೋವಿದೇವನಿಗೆ ಅರವತ್ತೆಂಟರಲ್ಲಿ ಬಳ್ಳಿಗಾವೆಯಲ್ಲಿ ವರ್ಗಾಯಿಸ್ತಾರೆ.
ಕೇದಾರೇಶ್ವರ ದೇವಾಲಯದ ಸನ್ನಿಧಿಯಲ್ಲಿ ಸೋಮೇಶ್ವರನಿಗೆ ವರ್ಗಾವಣೆ ಮಾಡ್ತಾರೆ. ಅವರು ವರ್ಗಾವಣೆ ಮಾಡಿದ ಮೇಲೆ ಕಲ್ಯಾಣಕ್ಕೆ ಬರೋದೇ ಇಲ್ಲ ಅವರು. ಅವರು ತನ್ನ ಮಗಳ ಮನೆ ಬನವಾಸಿಯಲ್ಲಿ ಉಳ್ಕೊಳ್ತಾರೆ. ಯಾರು? ಶ್ರೀ ಬ ಬಿಜ್ಜಳ ಚಕ್ರವರ್ತಿಗಳು. ಹೀಗಾಗಿ ಮತ್ತು ಆ ಪಟ್ಟಾಧಿಕಾರವನ್ನು ವಹಿಸಿಕೊಂಡ ಮೇಲೆ ಸೋ ಸೋಮೇಶ್ವರ ತನ್ನ ಕಲ್ಯಾಣ ಸಾಮ್ರಾಜ್ಯಕ್ಕೆ ಬಂದು ರಾಜ್ಯಭಾರ ಮಾಡಿಕೊಂಡು ಅವನು ಯುದ್ಧ ವಿಜಯ ಚೈತ್ರಯಾತ್ರೆಯನ್ನು ಮಾಡ್ಕೊಂಡು ಯುದ್ಧದಲ್ಲಿ ಅವನು ತೊಡಗ್ತಾ ಹೋಗ್ತಾನೆ. ಹಂಗೆ ಯುದ್ಧದಲ್ಲಿ ತೊಡಗ್ತಾ ಹೋದಂಥ ಸಂದರ್ಭದಲ್ಲಿ ಮದಗನೂರು ಎನ್ನುವಲ್ಲಿ ಅವನು ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಈಗ ಶೆಟ್ಟಿ ಎಲ್ಲಿ ಬೀಡು ಬಿಡ್ತಾನೆ ಅದೇ ಪಟ್ನ. ಹಂಗೆ ಚಕ್ರವರ್ತಿ ಯಾವ ಊರಲ್ಲಿ ನೆಲೆಸ್ತಾನೆ ಅದೇ ರಾಜಧಾನಿ. ಹೀಗೆ ಮದಗನೂರಿನಲ್ಲಿ ಅವನು ರಾಜ್ಯಭಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿಜ್ಜಳನ ತಮ್ಮನ ಮಗನಾದಂಥ ಕರ್ಣದೇವ ಹೊನ್ನಾಳಿಯಲ್ಲಿ ರಾಜ್ಯಭಾರ ಮಾಡ್ತಿರ್ತಾನೆ. ಬನವಾಸಿಯಲ್ಲಿ ಬಿಜ್ಜಳ ಚಕ್ರವರ್ತಿ ಇದ್ದಾನೆ ಅಂತ ಗೊತ್ತಾದ ಮೇಲೆ ಈ ಮತ್ತು ತನ್ನ ಪಟ್ಟಾಧಿಕಾರವನ್ನು ತನ್ನ ಹಿರಿಯ ಮಗನಿಗೆ ಕೊಟ್ಬಿಟ್ಟಿದ್ದಾನೆ ಅಂತ ಗೊತ್ತಾದ ಮೇಲೆ ನಾನು ಯಾಕೆ ಚಕ್ರವರ್ತಿ ಆಗಬಾರದು ಅಂಥೇಳಿ ತನ್ನ ತಂದೆ ಮೈಲುಗಿಯಿಂದ ಪ್ರೇರಣೆಯನ್ನು ಪಡೆದುಕೊಂಡಂಥ ಈ ಮಗ ಕನ್ನರ ದೇವ ಅಥವಾ ಕರ್ಣದೇವ ಇವನು ಕಲ್ಯಾಣಕ್ಕೆ ಬರ್ತಾನೆ. ಅಲ್ಲಿ ಯಾರೂ ಚಕ್ರವರ್ತಿಗಳಿಲ್ಲ, ಸೋಮಿದೇವನೂ ಇಲ್ಲ, ಬಿಜ್ಜಳ ಚಕ್ರವರ್ತಿನೂ ಇಲ್ಲ. ಹೀಗಾಗಿ ಎಲ್ಲರೂ ಮೈ ಮರೆತಿದ್ರು ಚಕ್ರವರ್ತಿನೇ ಇಲ್ಲ ಅಂತ. ಆಗ ಕಲ್ಯಾಣವನ್ನು ಈ ಕರ್ಣದೇವ ವಶಪಡಿಸ್ಕೊಂಡ್ಬಿಡ್ತಾನೆ, ತಾನು ಚಕ್ರವರ್ತಿ ಅಂತ ಘೋಷಿಸ್ಕೋತಾನೆ. ಆಗ ನನಗೆ ಪಟ್ಟಕಟ್ಟಿ ಅಂಥೇಳಿ ಈ ಕನ್ನರದೇವ ಸೊಲ್ಲಾಪುರದಲ್ಲಿದ್ದಂಥ ಸೊನಲಾಪುರದಲ್ಲಿದ್ದಂಥ ಶ್ರೀ ಸಿದ್ದರಾಮೇಶ್ವರಿಗೆ ನನ್ನನ್ನು ಬಂದು ಆಹ್ವಾನ ರಥವನ್ನು ಕಳಿಸ್ಕೊಡ್ತಾನೆ. ಕಳಿಸಿ ನನಗೆ ಆಶೀರ್ವಾದ ಮಾಡಿ, ನಾನು ಚಕ್ರವರ್ತಿಯಾಗಿ ರಾಜ್ಯಾಭಿಷಕ್ತನಾಗ್ತೇನೆ ಅಂತೇಳಿ ತನ್ನ ಪರಿವಾರವನ್ನು, ಸೈನಿಕರನ್ನು, ತುಕಡಿಯನ್ನು ಕಳಿಸಿದಂಥ ಸಂದರ್ಭದಲ್ಲಿ ಸಿದ್ದರಾಮೇಶ್ವರರು ಬಂದು ಮೇನೆಯಲ್ಲಿ ಕೂಡ್ತಾರೆ. ಆದರೆ ಅವರು ಕಲ್ಯಾಣಕ್ಕೆ ಬಂದಿರೋದಿಲ್ಲ, ಅವರು ವಾಪಸ್ ಯಾವಾಗಲೂ ಹೋಗ್ಬಿಟ್ಟಿರ್ತಾರೆ. ಅಂದ್ರೆ ಅರ್ಥ ಇದು ರಾಘವಾಂಕನ ಸಿದ್ದರಾಮೇಶ್ವರ ಚಾರಿತ್ರ್ಯದಲ್ಲಿ ಬರ್ತದೆ. ಏನು ಇದು ಈ ಕಥೆ ಹೇಳ್ತಕ್ಕಂಥದ್ದು ಎಂಬುದಾಗಿ ಹೇಳಿದರೆ, ಸಿದ್ದರಾಮೇಶ್ವರಿಗೆ ಈ ಸಿಂಹಾಸನದ ರಾಜಕೀಯದೊಳಗೆ ಪಾಲನ್ನು ಪಡ್ಕೊಳ್ಳೋದ್ರೊಳಗೆ ಅಲ್ಲಿ ಮಧ್ಯೆ ಪ್ರವೇಶ ಮಾಡೋದ್ರೊಳಗೆ ಇಚ್ಛೆ ಇಲ್ಲ. ಅದಕ್ಕಾಗಿ ಅವರು ಕಲ್ಯಾಣಕ್ಕೆ ಬರಲಿಲ್ಲ ಮತ್ತು ಕನ್ನಡ ದೇವನಿಗೆ ಆಶೀರ್ವಾದ ಮಾಡಲಿಲ್ಲ ಅಂತ ಈ ಸಿದ್ದರಾಮೇಶ್ವರ ಚಾರಿತ್ರ್ಯದಲ್ಲಿ ಗೊತ್ತಾಗ್ತದೆ. ಸೊ ಆವರೆಗೆ ಸಿದ್ದರಾಮೇಶ್ವರರು ಕಲ್ಯಾಣಕ್ಕೆ ಬಂದೇ ಇಲ್ಲ, ಇದನ್ನು ಎಲ್ಲರೂ ನೆನ್ಪಿಟ್ಕೋಬೇಕು. ನಂತರ ಮುಂದುವರೆದು ಮುಂದುವರೆದು ವಿಚಾರಕ್ಕೆ ಹೋಗೋಣ, ವಿಷಯಾಂತರ ಮಾಡೋದು ಬೇಡ. ಇಲ್ಲಿ ಯಾವಾಗ ಚಕ್ರವರ್ತಿ ಅಂತೇಳಿ ಇವನು ಬಿಜ್ಜಳನ ತಮ್ಮನ ಮಗನಾದಂಥ ಮೈಲಿಗೆಯ ಮಗ ಕರ್ಣದೇವ ಘೋಷಿಸ್ಕೊಳ್ತಾನೆ. ಆಗ ಸೋವಿದೇವ ತನ್ನ ರಾಜ್ಯ ಮಹಾದಂಡನಾಯಕನನ್ನಾಗಿ ಮಾಧವನನ್ನು ನೇಮಿಸಿ ಅವನು ಮದಗನೂರಿಗೆ ರಾಜ ಹೋಗಿರ್ತಾನೆ ಯುದ್ಧ ಮೇಲೆ. ಆ ಸೋವಿದೇವ ಏನು ಈ ಮಾಧವ ದಂಡನಾಯಕನಿಗೆ ಚಕ್ರಾಧಿಪತ್ಯದ ಉಸ್ತುವ ನೋಡ್ಕೊಳ್ತಾ ಇರು ಎಂಬುದಾಗಿ ಕಳಿಸ್ಕೊಟ್ಟು ಸೇನೆಯನ್ನು ಕೊಟ್ಟು ಹೋದಂಥ ಸಂದರ್ಭದಲ್ಲಿ ಈ ಮಾಧವ ತಾನು ಸ್ವಲ್ಪ ಮೈ ಮರೆತಿರ್ತಾನೆ. ಯಾಕಂತೇಳಿದರೆ ಅಲ್ಲಿ ಏನೂ ಆತಂಕ ಇರಲ್ವಲ್ಲ. ಹೀಗಾಗಿ ಅವನು ತನ್ನ ಕೌಟುಂಬಿಕ ಜೀವನದೊಳಗೆ ಸುದ್ದಿ ಗೊತ್ತಾದ ಕೂಡಲೇ ಅವನು ಸೇನೆಯನ್ನು ತೆಗೆದುಕೊಂಡು ಬರ್ತಾನೆ. ತೆಗೆದುಕೊಂಡು ಬಂದು ಅವನಿಗೂ ಈ ಬಿಜ್ಜಳನ ತಮ್ಮನ ಮಗನಾದಂಥ ಕರ್ಣದೇವನಿಗೂ ಘೋರವಾದ ಯುದ್ಧ ಕಲ್ಯಾಣದಲ್ಲಿ ನಡೀತದೆ. ಆ ಯುದ್ಧವನ್ನು ಬಸವೇಶ್ವರರು ಕಲ್ಯಾಣದಲ್ಲಿದ್ದುಕೊಂಡೇ ನೋಡ್ತಾರೆ. ಈ ಯುದ್ಧದಲ್ಲಿ ಕರ್ಣದೇವನನ್ನು ಈ ಮಾಧವ ಮಹಾದಂಡನಾಯಕ ಸಂಹಾರ ಮಾಡ್ತಾನೆ, ಕೊಂದಾಕಿ ಬಿಡ್ತಾನೆ ಮತ್ತು ಚಕ್ರಾಧಿಪತ್ಯವನ್ನು ಕಲಚೂರಿಗೆ ಉಳಿಸ್ಕೊಡ್ತಾನೆ. ಮೊದಗನೂರಿರ್ತಕ್ಕಂಥ ಸೋವಿದೇವನಿಗೆ ಸುದ್ದಿಯನ್ನು ಕೊಟ್ಟು ಅವರನ್ನು ಆಹ್ವಾನಿಸಿ ಚೈತ್ರಯಾತ್ರೆ ಮಾಡ್ಕೊಂಡು ಆನೆ ಅಂಬಾರಿಯ ಮೇಲೆ ಅವರನ್ನು ವಿಜಯ ಯಾತ್ರೆ ಮಾಡಿಕೊಂಡು ಕಲ್ಯಾಣದಲ್ಲಿ ಅವರನ್ನು ಪಟ್ಟಕ್ಕೆ ಪಟ್ಟಾಧಿಕಾರವನ್ನು ಮತ್ತೆ ಅವರಿಗೆ ವಹಿಸ್ಕೊಡ್ತಾನೆ. ಅಂದರೆ ಸಿಂಹಾಸನವನ್ನು ಸೋವಿದೇವ ಮಾಧ ಮಾಧವ ದಂಡನಾಯಕನಿಂದ ಮರಳಿ ಪಡಿತಾನೆ. ಯಾವಾಗ ತಮ್ಮನ ಮಗನಾದಂಥ ಕರ್ಣದೇವ ತಾನು ಕಲ್ಯಾಣದ ಸಾಮ್ರಾಜ್ಯದ ಸಿಂಹಾಸನವನ್ನು ವಶಪಡಿಸ್ಕೊಂಡಿರ್ತಾನೆ, ಅದನ್ನು ಮಾಧವ ದಂಡನಾಯಕ ಯುದ್ಧದಲ್ಲಿ ಅವನನ್ನು ಕೊಂದು ಬಿಜ್ಜಳನ ಮಗನಾದಂತಹ ಸೋಮೇಶ್ವರನಿಗೆ ಪಟ್ಟಾಧಿಕಾರವನ್ನು ಕೊಡ್ತಾನೆ. ಇದು ಸಾವಿರದ ನೂರ ಎಪ್ಪತ್ತರ ಮಾಧವ ಹಾಕಿಸ್ತಕ್ಕಂಥ ದತ್ತಿ ಶಾಸನದಲ್ಲಿ ಇದೆ. ಈ ಮಾಧವ ಯಾರಪ್ಪ ಎಂಬುದಾಗಿ ಹೇಳಿದರೆ, ಇವೆಲ್ಲ ಅವರು ಇವರು ಏನು ಕತೆ ಕಟ್ತಾರಲ್ಲ, ಅದು ಹದಿನೆಂಟನೇ ಶತಮಾನದ ಕತೆ ಇರಲಿ, ಅದಕ್ಕೆ ವಿಷಯಾಂತರ ಮಾಡೋದು ಬೇಡ. ಈ ಮಾಧವ ಯಾರಪ್ಪ ಎಂಬುದಾಗಿ ಹೇಳಿದರೆ, ಮಧುವರಸ, ಮಹಾಮಂತ್ರಿ ಮಧುವರಸ ಮಾಧವ ದಂಡನಾಯಕ. ಅವನು ಅಲಂದದಲ್ಲಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅವನ ಮಗ ವಾಸುದೇವ, ಆ ವಾಸುದೇವನ ಮಗ ಈ ಮಾಧವ. ಅಂದ್ರೇನು, ಜೀವಂತದನ ಮಧುವರಸ ಎಲ್ಲಿ? ಅಲಂದದಲ್ಲಿ ಅವನು ರಾಜ್ಯಭಾರ ಮಾಡ್ತಾ ಇದ್ದಾನೆ. ಬಿಜ್ಜಳ ಚಕ್ರವರ್ತಿ ಅವನನ್ನು ಅಲ್ಲಿ ನೇಮಿಸಿದ್ದಾನೆ. ಬಿಜ್ಜಳ ಚಕ್ರವರ್ತಿ ಮತ್ತು ಮಧುವರಸ ಅಲಂದದಲ್ಲಿ ದತ್ತಿ ಕೊಟ್ಟಿದ್ದಾರೆ. ಯಾರಿಗೆ? ಬಿಜ್ಜಳನ ಅಜ್ಜಿ ಪಟ್ಟ ಮಹಾದೇವಿಯಾಗಿದ್ದಂಥ ಚಂದಲದೇವಿ ಹೆಸರಿನಲ್ಲಿ ಅವಳ ಮೊಮ್ಮಗ ಬಿಜ್ಜಳ, ಚಾಲುಕ್ಯ ಚಕ್ರವರ್ತಿಯ ಅರಸಿಯಾದಂಥ ಚಂದಲದೇವಿಯ ಮಗಳ ಮಗ ಬಿಜ್ಜಳ ಚಕ್ರವರ್ತಿ, ಆರನೇ ವಿಕ್ರಮಾದಿತ್ಯನ ಮೊಮ್ಮಗ.
ಆ ತನ್ನ ಅಜ್ಜಿಗೆ ಚಂದಲೇಶ್ವರ ದೇವಾಲಯವನ್ನು ಈ ಬಿಜ್ಜಳ ಚಕ್ರವರ್ತಿ ಕಟ್ಟಿಸಿ ಒಂದು ದತ್ತಿಯನ್ನು ಕೊಡ್ತಾನೆ. ಆ ದತ್ತಿಯನ್ನು ಕೊಟ್ಟಂಥವನು ಮಧುವರಸ. ಆ ಮಧುವರಸನಿಗೆ ಹೇಳಿ ದತ್ತಿ ಕೊಟ್ಟಂಥ ಕಾಲದೊಳಗೆ ಚಕ್ರವರ್ತಿ ಬಿಜ್ಜಳ ಮತ್ತು ಮಹಾಮಂತ್ರಿ ದಂಡನಾಯಕ ಮಧುವರಸ ಇಬ್ಬರೂ ಕೂಡ ಇಲ್ಲಿ ದತ್ತಿ ಕೊಟ್ಟದ್ದನ್ನು ಅಲ್ಲಿ ಶಾಸನ ಹೇಳ್ತದೆ, ಅಲಂದದ ಶಾಸನ ಹೇಳ್ತದೆ. ಹೀಗೆ ಎಲ್ಲ ಆಧಾರಗಳಿಂದ ಮಧುವರಸ ಬದುಕಿದ್ದಾನೆ, ಬಸವೇಶ್ವರರು ಕಲ್ಯಾಣದಲ್ಲಿದ್ದಾರೆ, ಈಗ ಕರ್ಣಿಕ ವೃತ್ತಿಯಿಂದ ನಿವೃತ್ತಿಯನ್ನು ಪಡ್ಕೊಂಡಿದ್ದಾರೆ. ಅವರು ಈ ಕಲ್ಯಾಣದ ಯುದ್ಧವನ್ನು ನೋಡಿ ಬರೀತಾ ಇದ್ದಾರೆ. ಈ ವೀರ ಯಾರಪ್ಪ, ಕಲಿ ಯಾರಪ್ಪ ಅಂತೇಳಿದರೆ ಕೊಡೆ ಬಿಡಿಯೇ ದೃಢವುಳ್ಳ ರಾಹುತನು ಏರೆ ಕೊಡೆಕೋಟಿ. ಏನು ಮಾಧವ ಯುದ್ಧದಲ್ಲಿ ಗೆದ್ದು ಪರಾಕ್ರಮಿಯಾಗಿ ವಿಜಯಶಾಲಿಯಾಗಿ ಮತ್ತೆ ಸೋವಿದೇವನನ್ನು ಪಟ್ಟಕ್ಕೆ ಕೂರಿಸಿದಂಥ ಸಂದರ್ಭದೊಳಗೆ ನಾ ಶ್ವೇತಛತ್ರ ಹಿಡಿತೀನಿ, ನಾ ಶ್ವೇತಛತ್ರ ಹಿಡಿತೀನಿ ಅಂತೇಳಿ ಮಾಧವ ದಂಡನಾಯಕನಿಗೆ ಮತ್ತು ಚಕ್ರವರ್ತಿ ಸೋವಿದೇವನಿಗೆ ನಾವು ಶ್ವೇತಛತ್ರ ಹಿಡಿತೀನಿ ಅಂತ ಮುಂದೆ ಬರ್ತಾರೆ ಅನೇಕರು. ಯಾರೇ ಯುದ್ಧದಲ್ಲಿ ಗೆದ್ದವ್ರ ಕಡೆ ಜೈ ಅನ್ನಕ್ಕೆ. ಆದರೆ ನಿಜವಾಗಿ ಯುದ್ಧದಲ್ಲಿ ಹೋಗಿ ಯುದ್ಧ ಮಾಡು ಅಂದರೆ ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ವೀರತ್ವ ಹೋಗಿ ಯುದ್ಧ ಮಾಡಿ ಗೆದ್ಗಂಬ ಅಂದರೆ ಅಂಥವ್ರು ಎಷ್ಟು ಜನ ಸಿಗ್ತಾರೆ? ಹನ್ನೆರಡು ಜನ ಸಿಗ್ತಾರೆ. ಇದು ವಚನದಲ್ಲಿರ್ತಕ್ಕಂಥ ಅರ್ಥ. ನಂತರ ಚಂದ್ರಕಾಂತದ ಗಿರಿಯ ಗಜ ಬಂದು ಮೂದಲಿಸೆ ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ಚಂದ್ರಕಾಂತದ ಗಿರಿ ಅಂದರೆ ಕಲಚುರರ ಪಟ್ಟಾಧಿಕಾರ. ಈ ಕಲಚೂರ್ಯರ ಈ ಚಕ್ರಾಧಿಪತ್ಯವನ್ನು ತಮ್ಮನ ಮಗನಾದಂಥ ಕರ್ಣದೇವ ನಾನು ತಗೊಂಬಿಡ್ತೀನಿ ಪರಾಕ್ರಮ್ಯ ಅಂತೇಳಿ ಬಂದರೆ ಅರಿದು ಕೊಲುವಡೆ ರಿಪು ಕಲ್ ರಿಪುಗಳ ಕಲಿತನವ ನೋಡ. ಇಲ್ಲ, ನೀನು ಈ ಕಲಚೂರರ ಪಟ್ಟಾಧಿಕಾರವನ್ನು ತಮ್ಮನ ಮಗನಾದಂತಹ ಕರ್ಣದೇವ ನೀನು ವಶಪಡಿಸ್ಕೊಳ್ಳೋಕ್ಕೆ ನೀನು ಕಲಿತನ ಇಲ್ಲಿ ಪ್ರದರ್ಶನ ಆಯಿತು, ಆದರೆ ನೀನು ಸಂಹಾರ ಆದೆ, ಕಲಿತನವ ನೋಡ. ಆವಿಗೆಯಲ್ಲಿ ಒದಗಿದ ಪುತ್ಥಳಿಯ ರೂಹಿನಂತಾಯಿತ್ತು. ಮಣ್ಣಿನ ಮಡಕೆ ಆವಿಗೆಯಲ್ಲಿ ಸುಟ್ಟಾಗ ನಿಜವಾದ ಮಡಕೆ ಏನು ಅನ್ನೋದು ಗೊತ್ತಾಗ್ತದೆ. ಹಂಗೆ ಯುದ್ಧ ಏನು ಮಾಡ್ತದ, ನಿಜವಾದ ವೀರ ಯಾರಿರ್ತಾನ ಅವನಿಗಷ್ಟೇ ಸಿಂಹಾಸನ ಸಿಗ್ತದ, ಅಲ್ಲದೆ ಇರೋರಿಗೆ ಸಿಗುವುದಿಲ್ಲ. ಇಲ್ಲಿ ಚಕ್ರಾಧಿಪತ್ಯವನ್ನು ಯಾರೂ ಕಲ್ಯಾಣದಲ್ಲಿ ಇಲ್ಲದೆ ಇದ್ದಾಗ ಕರ್ಣದೇವ ಬಂದು ವಶಪಡಿಸ್ಕೊಂಬಿಟ್ಟ. ಆದರೆ ಮಾಧವ, ಮಧುವರಸನ ಮೊಮ್ಮಗ ಮಾಧವ ಆ ಯುದ್ಧದಲ್ಲಿ ಅವನನ್ನು ಕೊಂದು ಮತ್ತೆ ಕಲಚುರರ ಸೋವಿದೇವನಿಗೆ ಪಟ್ಟಾಧಿಕಾರವನ್ನು ಮಾಡ್ದ. ಈ ಎಲ್ಲ ದೃಶ್ಯದ ಚಿತ್ರಣವನ್ನು ಬಸವೇಶ್ವರರು ಕಲ್ಯಾಣದಲ್ಲಿದ್ದುಕೊಂಡೇ ಕಣ್ಣಾರೆ ಕಂಡಿದ್ದಾರೆ. ಆ ದೃಶ್ಯವನ್ನು ಈ ವಚನದಲ್ಲಿಟ್ಟಿದ್ದಾರೆ.
ನಂತರ ವಚನವನ್ನು ಮುಕ್ತಾಯ ಮಾಡ್ತಾರೆ. ಆವಿಗೆಯಲ್ಲಿ ಒದಗಿದ ಪುತ್ಥಳಿಯ ರೂಹಿನಂತಾಯಿತು ಕೂಡಲ ಸಂಗಮ ದೇವ ನಿಮ್ಮ ಹೆಸರಿಲ್ಲದ ಹೆಸರು. ಹಾಗೆ ನಿಮ್ಮ ನಿಮ್ಮನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಂತೇಳಿದರೆ ನಿಜವಾಗಿಯೂ ಯಾರು ಅನುಭವ ಜೀವನವನ್ನು ನಡೆಸ್ತಾನೆ ಅವನಿಗಷ್ಟೇ ಕೂಡಲ ಸಂಗಮ ದೇವ ಯಾರು ಅಂತ ಗೊತ್ತಾಗ್ತದೆ, ಇಲ್ಲದೇ ಗೊತ್ತಾಗೋಲ್ಲ. ಈ ಇಡೀ ವಚನವನ್ನು ಇನ್ನೊಮ್ಮೆ ಆಧ್ಯಾತ್ಮದ ಅರ್ಥದಲ್ಲಿ ನೋಡೋಣ. ಕೊಡೆ ಬಿಡಿಯೇ ದೃಢವುಳ್ಳ ರಾಹುತ ನೇರೆ ಕೊಡೆ ಕೋಟಿ. ಇದು ಒಂದು ಅನುಭವ ಯುದ್ಧ. ಅದು ಬಹಿರಂಗದಲ್ಲಿ ಚಕ್ರಾಧಿಪತ್ಯಕ್ಕಾಗಿ ಯುದ್ಧ ನಡೀತು. ಹಾಗೆ ದೇಹವನ್ನು ಧರಿಸಿ ಬಂದಿರತಕ್ಕಂಥ ಈ ಮನುಷ್ಯ ನಾನು ಅನುಭಾವಿ ಆಗ್ತೀನಿ, ನಾನು ಪರಮಾತ್ಮನ ಸಾಧ ಸಾಧ್ಯ ಮಾಡ್ಕೊಳ್ತೇನೆ, ನಾನು ಸಾಧಕನಾಗ್ತೀನಿ ಅಂತೇಳಿ ಮುಂದೆ ಬಂದುಬಿಡ್ತಾನೆ, ತಪ್ಪಲ್ಲ. ಆದರೆ ಅದು ಹೊರೆ ಹಚ್ಚೋದು ಯಾವಾಗ? ಆವಿಗೆಯಲ್ಲಿ ಒದಗಿದ ಪುತ್ತಳಿ ರೂಹಿನಂತಾಯಿತ್ತು. ನೇನು ಸಾಧನೆಯನ್ನು ಮಾಡಿ ಚಂದ್ರಕಾಂತದ ಗಿರಿಯ ಗಜ ಬಂದು ಮೂದಲಿಸೆ ಅರಿದು ಕೋಲುವಡೆ ರಿಪುಗಳ ಕಲಿತನವ ನೋಡ. ಚಂದ್ರಕಾಂತದ ಗಿರಿ ಎಂಬುದಾಗಿ ಹೇಳಿದರೆ ಆಧ್ಯಾತ್ಮದ ಅನುಭಾವಿ ಸಾಧಕ ಇವನನ್ನು ಗಜಬಂದು ಮೂದಲಿಸೆ ನಮ್ಮ ಪಂಚೇಂದ್ರಿಯಗಳು, ಅರಿಷಡ್ವರುಗಳು, ಸಪ್ತ ಮದ ವ್ಯಸನಗಳು, ಅಷ್ಟ ಮದಗಳು, ಪಂಚ ವಿಷಯಗಳು ಇವೆಲ್ಲವೂ ಕೂಡ ಜೀವ ಆತ್ಮನ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವುಗಳನ್ನು ಧೂಲೋತ್ಪಟನ ಮೂಲೋತ್ಪಟನ ಮಾಡಿ ಅವುಗಳನ್ನು ಧೂಳೀಕರಣ ಮಾಡಿ ಇವನು ಸಾಧಕನಾಗಿ ಆತ್ಮದ ವಿಜಯ ಯಾತ್ರೆಯನ್ನು ಮಾಡಬೇಕಾದರೆ ನಿಜವಾದ ಸಾಧಕನಿಗೆ ಮಾತ್ರ ಸಾಧ್ಯ. ಎಲ್ಲರೂ ಕೂಡ ಪರಮಾತ್ಮನ ಸಾಧ್ಯ ಮಾಡಿಕೊಳ್ಳಲಾರರು. ಅದನ್ನು ಅಲ್ಲ ಬಸವೇಶ್ವರ ವಚನದಲ್ಲಿ ಹೇಳ್ತಾ ಇದ್ದಾರೆ. ಆವಿಗೆಯಲ್ಲಿ ಒದಗಿದ ಪುತ್ಥಳಿಯ ರೂಹಿನಂತಾಯಿತು ಕೂಡಲ ಸಂಗಮ ದೇವ ನಿಮ್ಮ ಹೆಸರಿಲ್ಲದ ಹೆಸರು. ನಿಜವಾದ ಅನುಭಾವಿ ಸಾಧಕ ಏನು ಮಾಡ್ತಾನೆ? ಈ ಪಂಚ ವಿಷಯಗಳು, ಅರಿಷಡ್ವರುಗಳು, ಸಪ್ತ ವ್ಯಸನಗಳು, ಷಡೂರ್ಮಿಗಳು ಇವೆಲ್ಲವನ್ನು ಗೆದ್ದು ಅವನು ಪರಮಾತ್ಮನನ್ನು ಪಡೆದೇ ತೀರ್ತಾನೆ. ಹೀಗೆ ಈ ವಚನ ವಾಚ್ಯಾರ್ಥ ಮತ್ತು ಲಕ್ಷ್ಯಾರ್ಥ ಎರಡನ್ನೂ ವಿವರಿಸಿ ಹೇಳುತ್ತದೆ. ಇದೊಂದು ವಚನ ಬಹಳ ಮಹತ್ವದ ವಚನ. ಯಾಕಂತೇಳಿದರೆ ಬಸವೇಶ್ವರರು ಕಲ್ಯಾಣದಲ್ಲಿ ಇದ್ದುಕೊಂಡೇ ಮೂರು ಯುದ್ಧಗಳನ್ನು ನೋಡಿದ್ದಾರೆ. ಇದು ಮೊದಲನೇ ಯುದ್ಧ. ಇನ್ನೂ ಎರಡು ಯುದ್ಧಗಳನ್ನು ಬಸವೇಶ್ವರರು ಕಲ್ಯಾಣದಲ್ಲಿ ಇದ್ದುಕೊಂಡೇ ನೋಡಿದ್ದಾರೆ. ಆ ಎರಡು ವಚನಗಳನ್ನು ನಾವು ಮುಂದೆ ವ್ಯಾಖ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವು ಮುಂದೆ ಎದುರಾದಾಗ ಆ ಎರಡೂ ವಚನಗಳಲ್ಲಿ ಎರಡನೇ ಯುದ್ಧ ಯಾವುದು, ಮೂರನೇ ಯುದ್ಧ ಯಾವುದು ಅನ್ನೋದನ್ನು ಶಾಸನಗಳನ್ನು ಆಧರಿಸಿ ಬಸವೇಶ್ವರ ವಚನವನ್ನು ವ್ಯಾಖ್ಯಾನ ಮಾಡ್ತೇವೆ. ಶ್ರೀ ಬಸವೇಶ್ವರರು ಇದುವರೆಗೆ ಯಾರು ಕಾವ್ಯ ಕಾವ್ಯಗಳನ್ನು ಆಧರಿಸಿಕೊಂಡು ಮಾತಾಡ್ತಾರೆ ಅವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದ ಸಂಗತಿಗಳು. ಈ ವಚನದ ಆಧಾರದಿಂದ ಬಸವೇಶ್ವರರು ಕೇವಲ ಕರ್ಣಿಕರಾಗೇ ಇದ್ದರು, ಅವರೆಂದೂ ಭಂಡಾರಿಗಳಾಗಿರಲಿಲ್ಲ ಅನ್ನೋದು ಅನ್ನೋದನ್ನು ಯಾವ ಶಾಸನಗಳೂ ಕೂಡ ಅವರು ಮಂತ್ರಿಗಳಾಗಿದ್ದರು ಅನ್ನೋದನ್ನು ಎಲ್ಲೂ ಆಧಾರವನ್ನು ಕೊಡೋದಿಲ್ಲ. ಅದು ಕೇವಲ ಕಾವ್ಯಗಳಲ್ಲಿ ಸಿಗ್ತದೆ. ಈ ಕವಿಗಳ ಕಾವ್ಯವನ್ನು ಆಧರಿಸಿಕೊಂಡು ನಾವು ಸತ್ಯವನ್ನು ಹುಡುಕ್ಲಿಕ್ಕೆ ಹೋದರೆ ಅಲ್ಲಿ ಸತ್ಯ ವಿಚಾರಗಳು ಬಹಳ ದೂರವಾಗಿರ್ತದೆ.